Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಗ್‌ಬಾಸ್ ಶೋನಲ್ಲಿ ರಕ್ಷಿತಾಗೆ ಅವಮಾನ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ನಟ ಸುದೀಪ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸಂಧ್ಯಾ ಎಂಬುವವರಿಂದ ಬಿಡದಿ ಠಾಣೆಯಲ್ಲಿ ದೂರು ನೀಡಲಾಗಿದೆ. ಸ್ಪರ್ಧಿ ರಕ್ಷಿತಾ ಶೆಟ್ಟಿ ವಿರುದ್ಧ ಸುದೀಪ್ ಗರಂ ಆಗಿದ್ರು. ನನ್ನ ಪಿತ್ತ ನತ್ತಿಗೇರ್ತಾ ಇಲ್ವಾ ಅದಕ್ಕಿಂತ ಮೊದಲು ಅನ್ನೋದಾಗಿಯೂ ಕೂಡ ಹೇಳಿದ್ರು. ಹಾಗಾಗಿ ಮಹಿಳೆಗೆ ಆದಂತಹ ಅವಮಾನ ಇದು, ದರ್ಪ ಅಂತ ಹೇಳಿ ಸದ್ಯ ದೂರು ನೀಡಲಾಗಿದೆ. ಮಹಿಳಾ ಆಯೋಗಕ್ಕೆ ಸಂಧ್ಯಾ ದೂರು ನೀಡಿದ್ದಾರೆ. ದಿನದಿಂದ ದಿನಕ್ಕೆ ವಿವಾದಗಳಿಂದಲೇ ಒಂದು ರೀತಿ ಬಿಗ್ ಬಾಸ್ ಮನೆ ಸದ್ದು ಮಾಡ್ತಾ ಇದೆ. ಬಿಗ್ ಬಾಸ್ ಶೋನಲ್ಲಿ ರಕ್ಷಿತಾಗೆ ಅವಮಾನ ಮಾಡಲಾಗಿದೆ ಅನ್ನುವಂತಹ ಚರ್ಚೆಗಳು ಕೂಡ ಈಗಾಗಲೇ ಸಾಕಷ್ಟು ನಡೆದಿತ್ತು. ಈ ಬೆನ್ನಲ್ಲೇ ಇದೀಗ ದೂರು ಕೊಟ್ಟಿದ್ದಾರೆ. ನಟ ಸುದೀಪ್ ವಿರುದ್ಧವಾಗಿ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅನ್ನೋರು ದೂರನ್ನ ಕೊಟ್ಟಿದ್ದಾರೆ ಅನ್ನೋದಾಗಿಯೂ ಕೂಡ ಗೊತ್ತಾಗ್ತಾ ಇದೆ. ಇನ್ನು ಬಿಗ್ ಬಾಸ್ ಆರಂಭ ಆದಂತಹ ದಿನದಿಂದಲೂ ಕೂಡ ಸಾಕಷ್ಟು ಇದೇ ರೀತಿ ವಿವಾದಗಳಿಂದನೇ ಸದ್ದು ಮಾಡ್ಕೊಂಡು ಬರ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಗಿಲ್ಲಿ ನಟನ ವಿರುದ್ಧವೂ ಕೂಡ ಮಹಿಳಾ ಆಯೋಗದಲ್ಲಿ ದೂರು ದಾಖಲಾಗಿರುತ್ತೆ. ಈಗ ನಟ ಕಿಚ್ಚ ಸುದೀಪ್ ವಿರುದ್ಧ ಕೂಡ ಮಹಿಳಾ ಆಯೋಗದಲ್ಲಿ ದೂರು ದಾಖಲಾಗಿದೆ. ಅಶ್ವಿನಿ ಗೌಡ ವಿರುದ್ಧವೂ ಕೂಡ ದೂರು ದಾಖಲಾಗಿತ್ತು. ಬಿಗ್ ಬಾಸ್ ನಿರೂಪಕ ನಟ ಕಿಚ್ಚ ಸುದೀಪ್ ವಿರುದ್ಧನೇ ಈಗ ಮಹಿಳಾ ಆಯೋಗದಲ್ಲಿ ದೂರು ದಾಖಲಾಗಿದೆ. ಆದ್ರೆ ಬಿಗ್ ಬಾಸ್ ಬುಡಕ್ಕೇನೆ ಈಗ ಒಂದ್ ರೀತಿ ಕೇಸಿನ ಬಿಸಿ ತಟ್ಟಿದೆ. ರಕ್ಷಿತಾ ಶೆಟ್ಟಿ ವಿರುದ್ಧ ಸುದೀಪ್ ಗರಂ ಆಗಿದ್ರು. ನನ್ನ ಪಿತ್ತ ನತ್ತಿಗೇರುತ್ತಲ್ಲ ಅದಕ್ಕಿಂತ ಮೊದಲು ಅಂತ ಹೇಳಿಯೂ ಕೂಡ ಬೈದಿದ್ರು. ಇನ್ನು ಕಿಚ್ಚನ ಪಂಚಾಯಿತಿ ಅಂತ ಹೇಳಿದ್ರೆ ಒಂದು ವಾರದಲ್ಲಿ ಕಂಟೆಸ್ಟೆಂಟ್ಗಳು ಯಾವ್ದಾದ್ರೂ ಮಿಸ್ಟೇಕ್ ಅನ್ನ ಮಾಡಿದ್ರೆ, ಎಲ್ಲಾದ್ರೂ ಫಾಲ್ಟ್ಗಳಾಗಿದ್ರೆ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಎಲ್ಲೋ ಒಂದು ಕಡೆ ಸುದೀಪ್ ಅವರು ಶನಿವಾರ ಭಾನುವಾರ ಅಂದ್ರೆ ವೀಕೆಂಡ್ ಎಪಿಸೋಡ್ ಬಂದಾಗ ನಡ್ಸ್ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಟ ಸುದೀಪ್ ರಕ್ಷಿತಾ ಶೆಟ್ಟಿ ಅವರಿಗೆ ಬಳಸಿದಂತಹ ಪದ ಸರಿ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಇಲ್ಲಿ ದೂರನ್ನ ನೀಡಿದ್ದಾರೆ. ಒಬ್ಬ ಮಹಿಳೆಗೆ ಆದಂತಹ ಅವಮಾನ ಇದು, ದರ್ಪ ಅಂತ ಹೇಳಿ ಸಂಧ್ಯಾ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿದ್ದಾರೆ. ಜೊತೆಗೆ ಬಿಡದಿ ಠಾಣೆಗೂ ಕೂಡ ದೂರು ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಮಂಜುನಾಥ್, ನಿಜಕ್ಕೂ ಬಿಗ್ ಬಾಸ್ ಹೌಸ್ ಈ ಬಾರಿ ಒಂದ್ ರೀತಿ ವಿವಾದಗಳಿಂದನೇ ಸಾಕಷ್ಟು ಸೌಂಡ್ ಮಾಡ್ತಾ ಇದೆ. ಅದರಲ್ಲೂ ಕೂಡ ಮೊನ್ನೆ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಮಾತನಾಡಿರುವಂತದ್ದು ಸರಿಯಲ್ಲ ಅಂತ ಹೇಳಿ ಸಾಕಷ್ಟು ಚರ್ಚೆಗಳಿಗಾಗ್ಲೇ ನಡೀತಾ ಇತ್ತು. ಈ ಬೆನ್ನಲ್ಲೇ ಇದೀಗ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ ಅಂತ ಹೇಳಿದ್ರೆ ಆ ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ?
ದಿವ್ಯಾದಾಸ್, ಬಿಗ್ ಬಾಸ್ ಎನ್ನುವಂಥದ್ದು ರಾಜ್ಯಾದ್ಯಂತ ಕನ್ನಡಿಗರನ್ನ ಪ್ರತಿದಿನವೂ ಕೂಡ ಒಂಬತ್ತು ಮೂವತ್ತಕ್ಕೆ ಕಳು ಕಳ ಕೂರಿಸಿ ಆ ಒಂದು ಚಿತ್ರಣವನ್ನ ನೋಡ್ಬೇಕೆನ್ನುವಂತ ನಿಟ್ಟಿನಲ್ಲಿ ಕುತೂಹಲಕಾರಿಯಾಗಿರುವಂತಹ ಒಂದು ಶೋ. ಆರಂಭದಲ್ಲೇ ಇದು ವಿಘ್ನಗಳನ್ನ ಪಡೆದುಕೊಂಡೇ ಬಂದಂತಹ ಬಿಗ್ ಬಾಸ್ ಶೋ ಈಗ ಅದರ ಮೇನ್ ಆಂಕರ್ ಸುದೀಪ್ ಅವರ ಮೇಲೂ ಕೂಡ ಕಂಪ್ಲೇಂಟ್ ಆಗುವಂತಹ ಕೆಲಸಕ್ಕೆ ಹೋಗ್ತಾ ಇದೆ. ಕಳೆದ ಶನಿವಾರ ಭಾನುವಾರ ಹಾ ಸುದೀಪ್ ಅವ್ರ ಜೊತೆ ಆಗುವಂತಹ ಸಂವಾದ ಏನಿರುತ್ತೋ, ಮಾತುಕತೆ ಚರ್ಚಾ ಸಂದರ್ಭಗಳೇನಿರ್ತವೋ ಆ ಒಂದು ಸಂದರ್ಭದಲ್ಲಿ ಆ ಈ ದಕ್ಷಿಣ ಕನ್ನಡ ಭಾಗದಲ್ಲಿ ಒಬ್ಬ ಪ್ರತಿಸ್ಪರ್ಧಿಯಾಗಿ ಏನಲ್ಲಿ ಪಾರ್ಟಿಸಿಪೇಟ್ ಆಗಿದ್ದಾರೆ ರಕ್ಷ ರಕ್ಷಿತಾ ಶೆಟ್ಟಿ ಶೆಟ್ಟಿ ಅವರ ವಿಚಾರದಲ್ಲಿ ಮಾತುಕತೆ ಮಾಡುವಂತ ಸಂದರ್ಭದಲ್ಲಿ ಪಿತ್ತ ನತ್ತಿಗೇರಿಸುವಂತ ಕೆಲಸ ಮಾಡ್ತೀಯಾ ಎನ್ನುವಂತ ನಿಟ್ಟಿನಲ್ಲಿ ಏನು ಒಂದು ಚರ್ಚಾಸ್ಪದ ಅಲ್ಲಿ ಒಂದು ಆ ಕ್ಷಣದಲ್ಲಿ ಆಗತ್ತೆ. ಅದೇ ಒಂದು ವಿಚಾರವಾಗಿ ಇದೀಗ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಸುದ್ದಿ ಸುದೀಪ್ ಅವರು ಮಾತಾಡ ಮಾತನಾಡಿರುವಂತಹ ಮಾತುಗಳೇನಿದಾವೋ ಅದು ಮಹಿಳೆಯರಿಗೆ ತಂದಂತಹ ಅಗೌರವ, ಮಹಿಳೆಯರಿಗಾದಂತಹ ಅಗೌರವ, ಅವ್ರಿಗೆ ಮಹಿಳೆಯರಿಗೆ ಮಾನಸಿಕವಾಗಿ ತುಳಿಯುವಂತ ಪ್ರಯತ್ನ ಆಗ್ತಾ ಇದೆ ಎನ್ನುವಂತಹ ದೂರನ್ ದೂರನ್ನ ಇಟ್ಕೊಂಡು ಈಗ ಮಹಿಳಾ ಆಯೋಗ, ಬೆಂಗಳೂರಿನ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರನ್ನ ಸಲ್ಲಿಕೆ ಮಾಡುವಂತ ಕೆಲಸ ಒಬ್ಬ ಮಹಿಳೆಯಿಂದ ಆಗ್ತಾ ಇದೆ. ಕೂಡಲೇ ಈ ಸಂಬಂಧಪಟ್ಟಾಗಿರುವಂತಹ ಏನು ಆ ಒಂದು ಸನ್ನಿವೇಶಗಳು ಜೊತೆಗೆ ಮಹಿಳೆಯರಿಗೆ ಅಗೌರವ ತಂದಿರುವಂತದ್ದು, ರಕ್ಷಿತಾ ಅವರಿಗೆ ಆ ರೀತಿನ ಆ ರೀತಿ ಮಾತನಾಡಿರುವಂತದ್ದು ತಪ್ಪು ಎನ್ನುವಂತ ಉಲ್ಲೇಖವನ್ನ ದೂರಿನಲ್ಲಿ ನೀಡಲಾಗಿದೆ. ಈ ಸಂಬಂಧಪಟ್ಟಾಗೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗವು ಕೂಡ ದೂರನ್ನ ತೆಗೆದುಕೊಂಡು ಅಂದ್ರೆ ಸ್ವೀಕರಿಸುವಂತ ಕೆಲಸ ಆಗಿದೆ. ಇದೇ ಸಂಬಂಧಪಟ್ಟಾಗೆ ಚರ್ಚೆ ವಿಚಾರವನ್ನು ಕೂಡ ಆ ಒಂದು ಕ್ಷಣವನ್ನ ಮಹಿಳಾ ಆಯೋಗವು ಕೂಡ ವೀಕ್ಷಣೆ ಮಾಡಿ ಈ ಒಂದು ಬಿಗ್ ಬಾಸ್ ಶೋ ಸೇರಿದಂತೆ ಕಿಚ್ಚ ಸುದೀಪ್ ಅವರ ಮೇಲೆ ಆಗಿರುವಂತಹ ಒಂದು ದೂರ್ ಸಂಬಂಧಪಟ್ಟಾಗೆ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಒಂದು ನೋಟಿಸ್ ಅನ್ನ ಕಳಿಸುವಂತ ಕೆಲಸ ಮಹಿಳಾ ಆಯೋಗದಿಂದ ಆಗತ್ತೆ ಎನ್ನುವಂತ ಮಾಹಿತಿ ಅಂತಿಮವಾಗಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಶೋ ಎನ್ನುವಂಥದ್ದು ಅದ್ಭುತವಾದಂತಹ ಒಂದು ಶೋ ಎನ್ನುವಂತ ನಿಟ್ಟಿನಲ್ಲಿ ಜನರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಆರಂಭದಿಂದ ಇಲ್ಲಿವರೆಗೂ ಕೂಡ ಒಬ್ಬರಿಂದ ಒಬ್ಬರ ಮೇಲೆ ಆರೋಪ ಪ್ರತ್ಯಾರೋಪಗಳು ಬರ್ತಾ ಇರುವಂತದ್ದು, ಒಂದಿಲ್ಲೊಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗುವಂತ ಕೆಲಸ ಆಗ್ತಾ ಇದೆ. ಇದೀಗ ಕಿಚ್ಚ ಸುದೀಪ್ ಅವ್ರ ಮೇಲೆ ದೂರು ಆ ದಾಖಲಾಗ್ತಿದ್ದು, ಮುಂದಿನ ದಿನಗಳಲ್ಲಿ ಈ ದೂರಿನ ಸನ್ನಿವೇಶ ಸೇರಿದಂತೆ ದೂರಿನ ಸಂಬಂಧಪಟ್ಟಾಗಿರುವಂತಹ ಆ ವಿಚಾರಗಳು ಎಲ್ಲಿವರೆಗೂ ತೆಗೆದುಕೊಂಡು ಹೋಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯಕ್ಕಂತೂ ಕಾಡ್ತಿರುವಂತ ಪ್ರಶ್ನೆ ಆಗಿದೆ ದಿವ್ಯಾ.
ಓಕೆ ಮಂಜುನಾಥ್, ರಕ್ಷಿತಾ ಶೆಟ್ಟಿ ಅವರ ಆಕ್ಷೇಪಣೆ ಇಲ್ಲದೆ ಸಂಧ್ಯಾ ಈ ರೀತಿಯಾಗಿ ದೂರು ನೀಡಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಪ್ರಚಾರದ ಗಿಮಿಕ್ಕ ಇದು ಅನ್ನುವಂಥ ಟಾಕ್ಸ್ಗಳು ಕೂಡ ಸದ್ಯ ಆಗ್ತಾ ಇದೆ. ಏನ್ ಹೇಳ್ತೀರಾ?
ಖಂಡ್ ಖಂಡಿತವಾಗೂ ಈ ದೂರನ್ನ ನೀಡ್ತಿರ್ ನೀಡ್ತಿರ್ ನೀಡಿರುವಂತಹ ಮಹಿಳೆ ವಿಚಾರದಲ್ಲಿ ನೋಡೋದಾದ್ರೆ ಸದ್ಯಕ್ಕೆ ಈ ದೂರಿನಲ್ಲಿ ಉಲ್ಲೇಖ ಆಗಿರುವಂತದ್ದು ಕಿಚ್ಚ ಸುದೀಪ್ ಅವ್ರ ಮೇಲೆ. ಜೊತೆಗೆ ಈಕೆ ಏನು ದೂರನ್ನ ಸಲ್ಲಿಕೆ ಮಾಡಿರುವಂತಹ ಮಹಿಳೆಯನ್ನ ನೋಡೋದಾದ್ರೆ ಅವರು ಒಂದ್ ರೀತಿಯಾದಂತಹ I frame ಇಟ್ಕೊಳ್ಳಿಕ್ಕೆ ಮುಂದಾಗಿದ್ದಾರಾ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಶೋ ಆರಂಭದಿಂದ ಇಲ್ಲಿವರೆಗೂ ಕೂಡ ಚೆನ್ನಾಗಿ ಮೂಡಿ ಬರ್ತಿರುವಂತಹ ಒಂದು ಆ ಶೋ ಎನ್ನುವಂತ ನಿಟ್ಟಿನಲ್ಲಿ ಜನರ ನಡುವೆ ಮಾತು ಕೇಳಿ ಬರ್ತಾ ಇದೆ. ಈ ಮೂಲಕವಾಗಿ ಒಬ್ಬರ ಮೇಲೆ ಒಬ್ಬರು, ಮತ್ತೊಬ್ಬರ ಮೇಲೆ ಇನ್ನೊಬ್ರು ಎನ್ನುವಂತ ನಿಟ್ಟಿನಲ್ಲಿ ದೂರುಗಳ ಮೇಲೆ ದೂರ ಆಗ್ತಾ ಇರುವಂತದ್ದು ಇದು ಆ ಒಂದ್ ರೀತಿಯಾದಂತಹ ಬಿಗ್ ಬಾಸ್ ಶೋಗೆ ಕಳಂಕ ತರುವಂತ ಕೆಲಸ ಕೂಡ ಆಗ್ತದೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಒಂದು ಒಂದ್ ರೀತಿಯಾದಂತಹ ಪ್ರಶ್ನೆ. ಈ ಎಲ್ಲಾ ರೀತಿಯಾದಂತಹ ಒಂದು ಆಯಾಮಗಳು ಅಂತಿಮವಾಗಿ ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತೆ ಎನ್ನುವಂಥದ್ದು ಸದ್ಯಕ್ಕಂತೂ ಕಾಡ್ತಿರುವಂತ ಪ್ರಶ್ನೆ ದಿವ್ಯಾ.
ಓಕೆ ಮಂಜುನಾಥ್, ಈಗ ಸದ್ಯ ಸಂಧ್ಯಾ ಏನ್ ದೂರು ಕೊಟ್ಟಿದ್ದಾರೆ, ಹಾಗಾಗಿ ಸುದೀಪ್ ಅಭಿಮಾನಿಗಳಿಂದ ಅವರಿಗೆ ಬೆದರಿಕೆ ಹಾಕುವಂತ ಕೆಲಸಗಳು ಕೂಡ ಆಗ್ತಾ ಇದೆ ಅನ್ನೋದಾಗಿ ಸದ್ಯ ಮಾಹಿತಿ ಇದೆ. ಇದ್ರ ಬಗ್ಗೆ ಏನಾದರೂ ಇನ್ನು ಡೀಟೇಲ್ಡ್ ಆಗಿ ಇನ್ಫಾರ್ಮೇಶನ್ ಇದೆಯಾ?
ಆ, ಖಂಡಿತವಾಗೂ ಆ, ದಿವ್ಯಾ, ಈ ದೂರನ್ನ ಕೊಟ್ಟಿಂತ ಕೊಟ್ಟಂತಹ ಮಹಿಳೆ ಮೇಲೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದಷ್ಟು ಊಹಾಪೋಹಗಳು ಕೇಳಿ ಬರ್ತಾ ಇರುವಂತದ್ದು, ಧಮಕಿ ಹಾಕ್ತಾ ಇದ್ದಾರೆ. ಸೇರಿದಂತೆ ನೀವು ಕೊಟ್ಟಿರುವಂತಹ ದೂರನ್ನ ಕೂಡಲೇ ವಾಪಸ್ ಪಡೆದುಕೊಳ್ಳಿ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಕಮೆಂಟ್ಗಳು ವ್ಯಕ್ತ ಆಗ್ತಾ ಇದಾವೆ. ಪ್ರತಿಯೊಬ್ಬರು ಕೂಡ ಟ್ರೋಲ್ ಪೇಜ್ಗಳ ಮೂಲಕವಾಗಿ ರಕ್ಷಿತಾ ವಿಚಾರದಲ್ಲಿ ಜೊತೆಗೆ ಸುದೀಪ್ ಅವರು ಮಾತನಾಡಿರುವಂತಹ ಆ ಏನು ಪಿತ್ತ ನೆತ್ತಿಗೆ ಇರುವಂತಹ ವಿಚಾರ ಏನು ಮಾತುಗಳಿದಾವೋ ಅವೆಲ್ಲವನ್ನೂ ಕೂಡ ಅಲ್ಲಿ ಮೆನ್ಷನ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಮಂಜುನಾಥ್, ಹಾಗೆ ಸಂಪರ್ಕದಲ್ಲಿರಿ.
ಜೊತೆಗೆ.
ಈಗ ದೂರುದಾರೆ ಸಂಧ್ಯಾ ಅವರು ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸಂಧ್ಯಾ.
ಮೇಡಮ್.
ನಮಸ್ಕಾರ, ಧ್ವನಿ ಕೇಳಿಸ್ತಿದ್ಯಾ?
ನಮಸ್ತೆ ನಮಸ್ತೆ, ಕೇಳಿಸ್ತಾ ಇದೆ ಹೇಳಿ ಮೇಡಮ್.
ಓಕೆ, ಸೊ ನೀವು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದೀರಾ. ಆಕ್ಚುಲಿ ರಕ್ಷಿತಾ ಅವರ ಆಕ್ಷೇಪಣೆ ಇಲ್ದೇನೆ ನೀವು ದೂರು ಕೊಟ್ಟಿದ್ದೀರಾ. ಹಾಗಾಗಿ ಈ ದೂರಿನಲ್ಲಿ ಏನು ಉಲ್ಲೇಖ ಆಗಿದೆ, ಜೊತೆಗೆ ಇನ್ನೊಂದ್ ಕಡೆ ಎಲ್ಲೋ ಪ್ರಚಾರದ ಗಿಮಿಕ್ ಅನ್ನೋದಾಗಿಯೂ ಕೂಡ ಮಾತನಾಡ್ತಿದ್ದಾರೆ, ಇದಕ್ಕೆ ಏನ್ ಹೇಳ್ತೀರಾ?
ಪ್ರಚಾರಕ್ಕೆ ರೀಲ್ಸ್ ಮಾಡ್ಕೊಂಡೆ ಪ್ರಚಾರ ಗಿಟ್ಟಿಸ್ಕೊಳ್ತೀನಿ ಮೇಡಮ್.
ಓಕೆ
ಪ್ರಚಾರ ಗಿಮ್ಮಿಕ್ಗೋಸ್ಕರ ಪೊಲೀಸ್ ಠಾಣೆ, ಎಸ್ ಪಿ ಆಫೀಸು, ಮಹಿಳಾ ಆಯೋಗಕ್ಕೆ ಹೋಗ್ಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ.
ಓಕೆ
ಸಮಾಜದ ಒಂದು ಹಿತದೃಷ್ಟಿಯಿಂದ ಯಾವ ಹೆಣ್ಣು ಮಕ್ಕಳ ಮೇಲೇನೂ ದೌರ್ಜನ್ಯ, ಹಲ್ಲೆ ಆಗ್ಬಾರ್ದು, ಯಾರನ್ನು ನಿಂದಿಸುವಂತ ಹಕ್ಕು ಅಧಿಕಾರ ಯಾರಿಗೂ ಇಲ್ದಿರ ಇರುವಂತ ಕಾರಣಕ್ಕೆ ಸೊ ನಾನು ಪೊಲೀಸ್ ಠಾಣೆ ಮೆಟ್ಟಿಲು ಸಹ ಹತ್ತುವಂತ ಕೆಲಸ ಮಾಡಿದ್ದೇನೆ.
ಓಕೆ, ಇನ್ನು ಸುದೀಪ್ ಅವರ ಅಭಿಮಾನಿಗಳಿಂದ ನಿಮಗೆ ಬೆದರಿಕೆ ಹಾಕುವಂತ ಕೆಲಸ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಇದು ನಿಜನಾ ಹೌದಾ ಅಂತ ಹೇಳಿ?
ಎಸ್, ತುಂಬಾ ಬೆದರಿಕೆ ಹಾಕ್ತಾ ಇದೆ. ನಾನು ಎಲ್ಲಾ ಮಾಧ್ಯಮಗಳಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಬೆದರಿಕೆ ಹಾಕ್ತಾರೆ, ಕೆಟ್ಟ ಕೆಟ್ಟ ಕಮೆಂಟ್ ಅಂತ ನೋಡ್ತಾ ಇದ್ದೆ. ಇವತ್ತು ಕೆಲವೊಂದು ಪೋಸ್ಟ್ ಬೇಕಂದ್ರೆ ಶೇರ್ ಮಾಡ್ತೀನಿ ನೋಡಿ. ಸೊಂಟದ ಕೆಳಗೆ ಇರುವಂತ ಪದಗಳು, ಅಮ್ಮನನ್ನ, ನನ್ನ ತಾಯಿನ, ನನ್ನ ಕುಟುಂಬವನ್ನ, ನನ್ನ ಫೋಟೋ ಹಾಕಿ ತುಂಬಾ ಕೆಟ್ಟದಾಗೆ ತೇಜ ಹೋದೆ. ಅದರ ಮೇಲೇನೂ ಸಹ ದೂರನ್ನ ದಾಖಲು ಮಾಡೇ ಮಾಡ್ತೀನಿ ಮೇಡಮ್.
ಓಕೆ, ಸೊ ಸುದೀಪ್ ಅವ್ರು ಹೇಳಿದ್ದು ರಕ್ಷಿತಾ ಅವರಿಗೆ ಸರಿ ಇದೆ ಅಂತ ಹೇಳಿ ಅನ್ಸಿರ್ಬೋದಲ್ವಾ ಅಂತ, ಅಂದ್ರೆ ಅವರ ಆಕ್ಷೇಪಣೆ ಇಲ್ಲದೆ ನೀವು ಹೇಗೆ ಸುದೀಪ್ ವಿರುದ್ಧ ಈ ರೀತಿಯಾದಂಥ ಆರೋಪವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ?
ನೋಡಿ ಮೇಡಮ್, ಸಮಾಜದಲ್ಲಿ ನಾವು ಏನೇ ಒಂದು ಅತ್ಯಾಚಾರ, ದೌರ್ಜನ್ಯ, ಹಲ್ಲೆ ಆಗುವಂತ ಪ್ರಕರಣಕ್ಕೆ ಧ್ವನಿ ಎತ್ತುವಂತ ಮಹಿಳೆ ಆಗಿರುವಾಗ ಎಲ್ಲೋ ಒಂದು ಕಡೆ ಒಂದು ಹೆಣ್ಣು ಮಗಳ ಮೇಲೆ ಹರಾಜ್ ಆಗ್ತಾ ಇದೆ ಅಂದಾಗ, ಸುದೀಪ್ ಅವರ ಪಿತ್ತ ರಕ್ಷಿತಳನ್ನ ನೋಡಿ ಮಾತ್ರ ಹೆಚ್ಚಾದಾಗ ಯಾಕೆ ಅಶ್ವಿನಿ ಗೌಡ ಹೇಳಿ ಮೂರು ವಾರ ಆಗಿದೆ, ಎಸ್ ಕ್ಯಾಟಗರಿ ಸ್ಲಮ್, ನೀನು ಎಲ್ಲಿಂದ ಬಂದಿದ್ಯಾ, ನಿನ್ನ ಯೋಗ್ಯತೆ ನೋಡು, ನೀನು ಅಮಾವಾಸ್ಯೆ ಅಂತ ಒಂದು ಹೆಣ್ಣಿಂದ ಮತ್ತೊಂದು ಪುಟ್ಟ ಹೆಣ್ಣು ಮಗಳಿಗೆ ನಿಂದನೆ ಮಾಡ್ತಾರೆ ಅಂದ್ರೆ ಅದು ಹೋರಾಟಗಾರ್ತಿ, ನಾಡು ನುಡಿ ಭಾಷೆ ಪರ ಹೋರಾಟ ಮಾಡುವಂತ ಹೋರಾಟಗಾರ್ತಿ ಒಂದು ಸಣ್ಣ ಮಗಳ ಹತ್ರ ಯಾವ ರೀತಿ ಮಾತಾಡ್ಬೇಕು, ವರ್ತನೆ ಮಾಡ್ಬೇಕಂತ ಗೊತ್ತಿಲ್ಲ ಅಂದ್ರೆ ಇದನ್ನೆಲ್ಲ ನೋಡ್ಕೊಂಡ್ ಕುತ್ಕೊಳ್ಳುವಂತ ಮಹಿಳೆ ನಾನಲ್ಲ ಮೇಡಮ್.
Okay ಓಕೆ okay
ಕಾನೂನು ಚೌಕಟ್ಟಲ್ಲಿ ಏನು ಕ್ರಮಗಳಿದೆ ಅದು ಸಾಮಾನ್ಯ ವ್ಯಕ್ತಿ ಆಗಿರ್ಲಿ, ಎಂತೂ ಹಿರಿಯ ನಟನೆ ಆಗಿರ್ಲಿ, ಕಾನೂನು ಎಲ್ಲರಿಗೂ ಒಂದೇ ಮೇಡಮ್. ಆ ಕಾನೂನು ಕ್ರಮಗಳನ್ನ ಜರುಗಿಸುವಂತ ಕೆಲಸ ಮಾಡೋಕೆ ಬಂದಿದ್ದೇನೆ.
okay okay thank you Sandhya, Zee Kannada news ಜೊತೆಗೆ ಮಾತನಾಡಿದ್ದಕ್ಕೆ.